ಅದೊಂಥರ ಕೆಲವ್ರಿಗೆ ಅದು ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ, ಸೈಕಲಲ್ಲೇ ಓಡಾಡ್ತಾರೆ, ಎಷ್ಟು ಕೋಟಿ ಕೋಟಿಗಿದ್ರು ಸೈಕಲಲ್ಲಿ ಓಡಾಡೋದು. ಮತ್ತು ತುಂಬ ಒಳ್ಳೆ ಮನುಷ್ಯರು. ಯಾಕಂದ್ರೆ ನಾನು ತುಂಬ ವರ್ಷಗಳಿಂದ ಒಂದು ಸುಮಾರು 10 ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರನ್ನ. ಯಾಕಂದರೆ ಅವ್ರ ಮನೆ ಹತ್ರನೇ ನನ್ನ ಮೊಬೈಲ್ ಅಂಗಡಿ ಇತ್ತು. ಮತ್ತು ಇವರ ಮಗ ಪುನೀತ್ ಅಂತ, ಅವರು ಸಹ ನನ್ನ ಸ್ನೇಹಿತರು. ಅಂದರೆ ಕಂಪ್ನಿಗೆ ವರ್ಕ್ ಮಾಡ್ತಾಯಿದ್ವಿ ನಾವು. ತುಂಬ ಒಳ್ಳೆ ಜನ, ತುಂಬ ಖುಷಿಯಾಗುತ್ತೆ ಇಂಥವ್ರ ಹತ್ರ ಎಲ್ಲ ನಾನು ಆರಾಮಾಗಿ ಮಾತಾಡ್ತಾ ಇರ್ತೀನಿ. ನೋಡಿ ನೋಡಿ ಕಾಯ್ತಾ ಇದೆ ನೋಡಿ ನಾಯಿ ಮರಿ, ಅದು ಬಾಲ ಅಲ್ಲಾಡ್ಸೋದು ನೋಡಿ. ನಾನು ನೋಡಿ ಏನು ಮಾಡಲ್ಲ, ಸುಮ್ಮನೆ ಹೋಯ್ತೀನಿ. ನೋಡಿ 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 ನೋಡಿ, ಏಯ್ ಬರ, ಓಡ್ ಬರ್ತಾ ಇದೆ ಪಾಪ. ಲಾಸ್ಟ್ ನಾನು ಹೋಗ್ಬೇಕಾದ್ರೆ, ಮನೆಗೆ ಹೋಗ್ಬೇಕಾದ್ರೆ ಲಾಸ್ಟ್ಗೆ ಇವ್ರಿಗೊಂದು ಸ್ವಲ್ಪ ಹಾಕ್ಬಿಟ್ಟು ಹೋಗೋದು. ಓ ಇಲ್ಲೇ ಅವರೇ ಇಬ್ರು ಕಾಯ್ತಾವ್ರೆ ಪಾಪ. ನೋಡಿ ನಿನ್ನೆ ಮೊನ್ನೆ ಎಲ್ಲ ನಾನು ಪೆಡಿಗ್ರಿ ಅಲ್ಲೇ ಹಾಕಿದ್ದೆ. ಸೊ ಅಲ್ಲೇ ಆರಾಮಾಗಿ ಬಟ್ಟೆ ಮೇಲೆ ಮಲಿಕೊಂಡಿದ್ದಾರೆ ನೋಡಿ. ಫಸ್ಟು ನಾನು ಬಂದ ತಕ್ಷಣ ಓಡೋರು, ಎದ್ನೋ ಬಿದ್ನೋ ಅಂತ. ಬರ ಇವಾಗ ನೋಡಿ, ಅಂದರೆ ಇವಾಗಲೂ ಸ್ವಲ್ಪ ಹೆದರುತ್ತಾರೆ, ಬಟ್ ಅಷ್ಟೊಂದು ಹೆದರಲ್ಲ. ಬರ ಹಾಕ್ತೀನಿ ಬರ, ಆರಾಮಾಗಿ ಬೆಚ್ಚು ಮಲಗಿದ್ದಾರೆ. ಬನ್ನಿ, ಮೂರು ಕಡೆನೂ ಹಾಕಿದ್ದೀನಿ, ಆರಾಮಾಗಿ ತಿನ್ನಲಿ. ಹಾಂ ಬನ್ನಿ, ಹೋಗಿ ತಿನ್ನೋಗ ಅಲ್ಲಿ. ನಿನಗೆ ಬೇರೆ ಹಾಕ್ಬೇಕೇನಾ? ಹಾಂ ಹೇ, ಎಷ್ಟು ತುಂಬ ವೀಕಲ್ಲಿದ್ದರು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಸ್ಟ್ರಾಂಗಾಗಿ ಕಾಣಿಸ್ತಾ ಇದ್ದಾರೆ, ಮತ್ತು ಆ್ಯಕ್ಟಿವಾಗಿ ಕಾಣಿಸ್ತಾ ಇದ್ದಾರೆ. ಫಸ್ಟೆಲ್ಲ ಒಂದು ಸ್ವಲ್ಪ ಏನೋ ಒಂಥರ ಈ ಹೊಟ್ಟೆ ಹಸ್ದಾಗಿರುತ್ತಲ್ಲ ಆ ಥರ ಇದ್ದರು. ನೋಡಿ ತಿಂತಾ ಇದ್ದಾರೆ. <laughs> ಇದಕ್ಕಿಂತ ಖುಷಿ ಇನ್ನೇನು ಬೇಕು ಗುರು ಮನುಷ್ಯಂಗೆ? ಒಂದಿಷ್ಟು ದುಡಿಯೋಣ, ಅದರಲ್ಲೊಂದಿಷ್ಟು ಸಹಾಯ ಮಾಡೋಣ. ಏನು ಕೋಟಿ ಕೋಟಿನೇ ಸಹಾಯ ಮಾಡಬೇಕಂತ ಏನಿಲ್ಲ. ನಾವು 100 ರೂಪಾಯಿ ದುಡಿದ್ರೆ 1-2 ರೂಪಾಯಿನೋ ಸಹಾಯ ಮಾಡಿದ್ರೆ ಸಾಕು. ಎಷ್ಟು ಜೀವಿಗಳು ಖುಷಿಯಿಂದ ಜೀವನ ನಡೆಸ್ತಾ ಹೋಗ್ತಾ ಇರ್ತವೆ. ಇವೆಲ್ಲ ನಾವೆಲ್ಲ ಶಾಶ್ವತ ಅಲ್ಲ. ಇಲ್ಲಿ ಏನು ನೋಡ್ತಾ ಇದ್ದೀರೋ ಈ ಭೂಮಿ ಪರಿಸರ ಮಾತ್ರ ಶಾಶ್ವತ. ನಾವೆಲ್ಲ ಸ್ವಲ್ಪ ದಿನ ಅಷ್ಟೇ ಹೊಗೆ ಹಾಕ್ಕೊಂಡು ಹೋಗ್ತಾ ಇರ್ತೀವಿ, ಇವೇ ಶಾಶ್ವತ. ಅಂದರೆ ಮರ ಗಿಡಗಳೆಲ್ಲನೂ ಹೋಗ್ತಾ ಇರ್ತವೆ, ಬಟ್ ಇಲ್ಲೇನು ನೋಡ್ತಾ ಇದೀವೋ ನಾವು, ಈ ಒಂದು ಪರಿಸರ ಶಾಶ್ವತವಾಗಿರುತ್ತೆ. ಹೇ ಬೇಡವೇನ ನಿನಗೆ? ಯಾಕೋ ಮುನ್ಸ್ಕೊಂಡು ಕೂತಿದ್ಯಾ? ಹಾಂ, ಯಾಕೆ ಮುನ್ಸ್ಕೊಂಡು ಕೂತಿದ್ಯಾ ಹೇಳು, ಯಾಕೆ ಮುನ್ಸ್ಕೊಂಡು ಕೂತಿದ್ಯಾ?
ಇದ್ರಕ್ಕೂ ಒಂದು ಪೇಪರ್ ಮೇಲೆ ಎಲ್ಲಾದರೂ ಹಾಕೋಣ ಇರಿ, ಕವರು ಅಥವಾ ಪೇಪರ್ ಏನಾದರೂ ಇದ್ದರೆ. ಇಲ್ಲೆಲ್ಲ ಏನಕ್ಕೆ ಭಯ ಅಂದರೆ ನೋಡಿ, ಇಲ್ಲೆಲ್ಲ ಬಾಟಲ್ಗಳನ್ನ ಒಡೆದ್ಬಿಟ್ಟು ಹಾಗೆ ಎಸ್ತಿರೋದು ಮತ್ತು ಅಲ್ಲಿ ಹೊಡೆದಾಕಿರೋದೆಲ್ಲ ಇದೆ. ಅದೇ ತುಂಬ ಭಯ. <laughs> ಹೆಂಗಿವೆ ನೋಡಿ, ತುಂಬ ವೀಕ್ ಆಗಿಬಿಟ್ಟಿದ್ದು ಇದು. ನೀವು ಲಾಸ್ಟು ಒಂದು 15 ದಿನದ್ದು ವೀಡಿಯೋ ನೋಡಿ, ಅದು ಪಾಪ ಹಿಂದೆ ಮುಂದೆ ಎಲ್ಲ ಇಲ್ಲೆಲ್ಲ ಗಾಯ ಆಗಿಬಿಟ್ಟು ಈ ಥರ ಎಲ್ಲ ಆಗ್ಬಿಟ್ಟಿತ್ತು. ಇವಾಗ ನೋಡಿ, ಮತ್ತು ಇಲ್ಲಿ ಮುಂದ್ಗಡೆ ನೀರೈತೆ ಇವ್ರಿಗೆ, ಆರಾಮಾಗಿ ಇದನ್ನು ತಿನ್ಬಿಟ್ಟು ಮುಂದೆ ಹೋಗಿ ನೀರು ಕುಡಿದ್ಬಿಟ್ಟು ಆರಾಮಾಗಿ ಮಲಗ್ಬೋದು. ಅಲ್ಲಿ ಹುಲ್ಮೇಲೆ ಇವನಿಗೂ ಹಾಕಿದ್ದೀನಿ, ಅಲ್ಲಿ ಸಹ 3 ಕಡೆ ಹಾಕಿದ್ದೀನಿ, ತಿಂತಾವ್ರೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ಫುಡ್ಡು ನಾಯಿ ಮರಿಗಳಿಗೆ ಹಾಕೋದು ಮುಗೀತು. ನಾನು ತುಂಬ ದೂರ ಎಲ್ಲ ಓಡಾಡ್ತೀನಿ, ಇವಾಗ ಮೇನ್ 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 ವಿಡಿಯೋ ಮಾಡಿದ್ದೀನಿ. ಸೊ ನೀವು ಸಹ ಈ ವಿಡಿಯೋ ಮುಖಾಂತರ ಹೇಳೋದಕ್ಕೇನಪ್ಪ ಅಂದರೆ, ನೀವು ಸಹ ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾಯಿರಿ. ನಿಮ್ಮ ಸುತ್ತಮುತ್ತಲೇ ತುಂಬ ಹಸಿದ ಪ್ರಾಣಿಗಳಿರುತ್ತೆ, ತುಂಬ ಅಂದರೆ ತುಂಬ ಹಸಿದ ಪ್ರಾಣಿಗಳಿರುತ್ತೆ. ಏನೋ ಮಾಡ್ತಿದ್ದಾರೆ ಇಲ್ಲಿ, ಕರೆಂಟ್ ಹೊಡೆಯಲ್ವಾ ಗುರು? ನೋಡೋಣ, ವಿಡಿಯೋ ಮಾಡೋಣ ಇರಿ, ಏನು ಮಾಡ್ತಿದ್ದಾರೆ ಅಂತ. ಓಕೆ, ಮುಗಿತಾ ಬಂತು. ಸೊ ನಿಮಗೂ ಹೇಳೋದಿಷ್ಟೇನೆ, ದಯಮಾಡಿ ನಿಮ್ಮ ಮನೆ ಹತ್ತಿರ ಪ್ರಾಣಿ ಪಕ್ಷಿಗಳಿಗೂ ಅಷ್ಟೇ ಕಡಲೆ ಇಡೋದು, ಕಡಲೆ ಬೀಜ ಇಡೋದು, ಮತ್ತು ಏನಾದ್ರೂ ಈ ಚಪಾತಿ ಈ ಥರ ಏನಾದ್ರೂ ನಿಮ್ಮ ಮನೇಲಿ ಏನೆಲ್ಲ ಇರುತ್ತೋ ಅದನ್ನು ಮನೆ ಮುಂದೆ ಇಡೋದು, ಮನೆ ಮುಂದೆ ನೀರನ್ನ ಇಡೋದು, ಈ ಥರ ಎಲ್ಲ ಮಾಡಿ. ಇರೋದೊಂದು ಲೈಫು ಗುರು, ಯಾವಾಗ ಏನಾಗುತ್ತೋ ಅಂತ ಗೊತ್ತಿಲ್ಲ. ಇರೋ ಗಂಟ ಕೊನೆ ಕ್ಷಣ ಇರುತ್ತಲ್ಲ ನಮ್ಮದು, ಸಾಯೋ ಒಂದು ಕೊನೆ ಕ್ಷಣ, ಆವಾಗಲೂ ನಾವು ಫೀಲ್ ಮಾಡಬೇಕು, ಅಬ್ಬಾ ನಾವು ಇಷ್ಟು ವರ್ಷಗಳಲ್ಲಿ ತುಂಬ ಖುಷಿಯಿಂದ ಸಾಯ್ತಾ ಇದ್ದೀವಿ, ಒಳ್ಳೇದು ಮಾಡಿದ್ದೀವಿ ಆ ಥರ. ಮತ್ತು ಇದು ಪುಣ್ಯಕ್ಕೋಸ್ಕರ ನಾವು ಏನು ಈ ಥರ ಎಲ್ಲ ಮಾಡಬಾರ್ದು. ನಮಗೆ ಪುಣ್ಯ ಸಿಗುತ್ತೆ, ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಮಾಡಿದ್ರೆ ಈ ಥರ ಎಲ್ಲ ನಮ್ಮ ಅದೊಂದು ಕರ್ತವ್ಯ ಅಂದ್ಕೊಬೇಕು ನಾವು ಅದನ್ನು. ನಾವೇನೇ ಮಾಡಿದ್ರು ಒಂದು ಇವಾಗ ಹೇಗೆ ಅಂತಂದರೆ, ಮನುಷ್ಯ ಆದರೆ ಬೇಡಿ ಅಥವಾ ದುಡ್ದು ಏನಾದರೂ ಮಾಡ್ಬೋದು. ಬಟ್ ಈ ಪ್ರಾಣಿ ಪಕ್ಷಿಗಳು ದುಡ್ಡು ತಿನ್ನಬೇಕು, ಬೇಡಬೇಕು, ನಾನು ಹೊಟ್ಟೆ ಹಸಿತಾ ಇದೆ, ನಾನು ನೀರು ಕುಡಿಬೇಕು, ಈ ಥರ ಇಲ್ಲಿ ಏನೂ ಗೊತ್ತಾಗಲ್ಲ ಅವಕ್ಕಿಷ್ಟೇ. ನಿಮ್ಮನ್ನ ನೋಡ್ತಾವೆ ನಿಂತ್ಕೊಂಡು ಏನಾದರೂ ಕೊಡ್ತಾರಾ ಅನ್ನೋದು. ಮನುಷ್ಯ ನಾವೆಲ್ಲ ಏನಾಗ್ಬಿಟ್ಟಿದ್ದೀವಿ ಅಂದರೆ ಏನೋ ಒಂಥರ ನಮಗೆ ನಾವು ಬದುಕಿದ್ರೆ ಸಾಕು, ನಮ್ಮ ಮನೆಯವ್ರು ಚೆನ್ನಾಗಿದ್ರೆ ಸಾಕು. ಅಕ್ಕಪಕ್ಕದಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ನಾವು ಚೆನ್ನಾಗಿದ್ದೀವ ಅಷ್ಟೇ, ನಾವು ಎಂಜಾಯ್ ಮಾಡಬೇಕು ಲೈಫು. ಈ ಥರ ಆಗ್ಬಿಟ್ಟಿದೆ. ಅವೆಲ್ಲ ನಾವು ಆರಾಮಾಗಿ ಚೇಂಜ್ ಮಾಡ್ಕೊಬೋದು ನಮ್ಮ ಲೈಫ್ ಸ್ಟೈಲ್ನ, ಏನಿದೆಯೋ ಲೈಫ್ ಸ್ಟೈಲ್ನ. ನಮಸ್ಕಾರ. ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡು, ಏನು ನೀವು ದುಡ್ದಿದ್ದೆಲ್ಲ ದಾನ ಧರ್ಮ ಮಾಡಿ ಅಂತಲ್ಲ, ನಾವೆಷ್ಟು ದುಡಿತೀವೋ ಅದರಲ್ಲಿ ಒಂದಿಷ್ಟು ಏನಾದರೂ ನಮ್ಮ ಕೈಲಾದಷ್ಟು. ಮತ್ತು ಈ ಹಸುಗಳು, ಕುರಿಗಳು, ಎಮ್ಮೆಗಳು, ಅವುಗಳಿಗೊಂದಿಷ್ಟು ಏನಾದ್ರೂ ಈ ಬಾಳೆಹಣ್ಣುಗಳು, ಹಣ್ಣುಗಳು, ಆ ಥರ ನಾವು ಲಾಕ್ಡೌನ್ ಟೈಮಲ್ಲೆಲ್ಲ ಈ ಥರ ಎಲ್ಲ ತುಂಬ ಮಾಡಿಬಿಟ್ಟಿದ್ದೀವಿ. ಸೊ ನೀವು ಸಹ ಇನ್ನು ಮುಂದೆ ಈ ಥರ ಮಾಡ್ತಾಯಿರಿ ಸ್ನೇಹಿತರೆ. ಓಕೆ, ಮತ್ತೆ ಸಿಗೋಣ. ಟಾಟಾ, ಬಾಯ್ ಬಾಯ್.